ನಮಸ್ತೆ ವೀಕ್ಷಕರೇ, ಶತ್ರು ತುಂಬ ಕಿರಿಕಿರಿ ಕೊಡ್ತಾ ಇದ್ದಾನೆ, ತೊಂದರೆ ಮಾಡ್ತಾ ಇದ್ದಾನೆ, ಭಾಳ ಹಿಂಸೆ ಕೊಡ್ತಾ ಇದ್ದಾನೆ, ಯಾವುದೇ ವ್ಯಾಪಾರ ಮಾಡೋಕ್ಕೆ ಹೋದ್ರೂ ತುಂಬ ಅಡ್ಡಿ ಆಗ್ತಾ ಇದ್ದಾನೆ, ಅಲ್ಲೂ ಬಂದು ತೊಂದರೆ ಕೊಡ್ತಾ ಇದ್ದಾನೆ ಅಂದರೆ ಈ ತಂತ್ರ ಮಾಡ್ಬೋದು. ವೀಕ್ಷಕರೇ, ಒಂದು ಮಣ್ಣಿನ ಕುಡಿಕೆಯಲ್ಲಿ ನೀರನ್ನು ತುಂಬಿಸ್ಬೇಕು. ನೀರು ತುಂಬಿಸಿ ಸಂಪೂರ್ಣವಾಗಿ 28 ಸಲ ಈ ಮಂತ್ರವನ್ನು ಹೇಳಿ ಒಂದು ಏಲಕ್ಕಿಯನ್ನು ಆ ನೀರಿನಲ್ಲೇ ಹಾಕಬೇಕು. ಮಣ್ಣಿನ ಕುಡಿಕೆನೇ ಆಗಬೇಕು, ಬೇರೆ ಯಾವುದೂ ಆಗೋದಿಲ್ಲ. ಏನಪ್ಪ ಮಂತ್ರ ಅಂದರೆ, ಓಂ ಕ್ಲೀಂ ಕಾಲಭೈರವಂ ಶತ್ರುವಿನಾಶಕಂ ಕುರು ಕುರು ಸ್ವಾಹ. 28 ಸಲ ಹೇಳಿ, ಅವನ ಹೆಸರನ್ನು ನೆನೆಸ್ಕೊಂಡು 28 ಸಲ ಹೇಳಿ ಆ ಏಲಕ್ಕಿಯನ್ನು ನೀರಿನಲ್ಲಿ ಹಾಕಿ. ಹಾಕ್ಬಿಟ್ಟು ವೀಕ್ಷಕರೇ, ಅವನು ಇರುವಂಥ ದಿಕ್ಕಿನಲ್ಲಿ ಆ ನೀರನ್ನು ಚೆಲ್ಲಿ ಬರಬೇಕು. ಬನ್ನಿ, ಯಾರು ತೊಂದರೆ ಕೊಡ್ತಾಯಿದ್ರು, ಯಾರಿಂದ ನಿಮ್ಮದು ನೆಮ್ಮದಿ ಹಾಳಾಗ್ತಾ ಇದೆಯೋ ಅವನು ಇನ್ನು ಮುಂದೆ ಜೀವನದಲ್ಲೇ ನಿಮ್ಮ ತಂಟೆಗೆ ಬರೋದಿಲ್ಲ. ಮಾಡಿ. ನಮಸ್ಕಾರ.